ನೊಂದವರ ಪರ ಧ್ವನಿ ಎತ್ತುವ, ದೀನದಲಿತರ ಹಾಗೂ ರೈತರ ಪರವಾದಂತಹ ಹೋರಾಟದ ಮೂಲಕ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಏಕೈಕ ಬಣ ಎಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣ ಎಂದು ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಹೇಳಿದ್ದಾರೆ.
ಮಾಡುತ್ತಾ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಅಣ್ಣವರೇ ಮತ್ತು ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚಿಕ್ಕನಹಳ್ಳಿ ಶ್ರೀನಿವಾಸ ಅಣ್ಣವರೇ, ಎಲ್ಲ ನಮ್ಮ ಸಹೋದರಿಯರೇ ಮತ್ತು ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳೇ ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳೇ, ಬಹಳ ವಿಪರ್ಯಾಸ ಏನಂತಂದ್ರೆ ನಮ್ಮ ರಾಜ್ಯದ ತುಂಬ, ಹಳ್ಳಿ ತುಂಬ ಇರೋದು ರೈತರು, ದೇಶದ ತುಂಬ ಇರೋದೆಲ್ಲ ರೈತರು. ಬಟ್ ರೈತರಿಗೆ ಯಾರು ಮಾತು ಕೇಳೋದು? ಯಾಕೆ ಅಂದ್ರೆ ಒಗ್ಗಟ್ಟಿಲ್ಲ ಅಲ್ವಾ? ಈಗ ನಮ್ಮ ಚಳ್ಳಕೆರೆಯಲ್ಲಿ ಮೂರು ಬಣ ಇದೆ ಇಲ್ಲಿ. ಬಟ್ ಆದ್ರೆ ನಾನು ಏನಕ್ಕೆ ಹೇಳ್ತೀನಿ ಈ ಪದನ ಅಂದ್ರೆ, ನಾವು ಒಗ್ಗಟ್ಟು ಎಲ್ಲಿರ್ತೀವೋ ಅಲ್ಲಿ ಬರ್ತಾರೆ. ನಿಮ್ಮ ಮನೆ ಮುಂದೆ.
ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಮಟ್ಟದ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನೂತನವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ತಾಲೂಕು ಅಧ್ಯಕ್ಷರಾಗಿ ಶ್ರೀನಿವಾಸ್ ನೇಮಕ ಆಗಿದ್ದಾರೆ. ಇನ್ನು ಮಹಿಳಾ ಘಟಕದ ಅಧ್ಯಕ್ಷರಾಗಿ ಜಯಲಕ್ಷ್ಮಿಯನ್ನ ನೇಮಕ ಮಾಡಿ ಆದೇಶಿಸಲಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷ ಲಕ್ಷ್ಮೀಕಾಂತ್ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ನಾಮನಿರ್ದೇಶನ ಸದಸ್ಯರಾದ ನೇತಾಜಿ ಪ್ರಸನ್ನಕುಮಾರ್, ಜಿಲ್ಲಾ ಕಾರ್ಯಾಧ್ಯಕ್ಷ ಓಂಕಾರಪ್ಪ, ನಿಜಲಿಂಗಪ್ಪ, ನಾಗರಾಜ್, ನವೀನ್, ಪವಿತ್ರ, ಮಂಜುಳಾ, ಶಶಿಕಲಾ, ಶಶಿಧರ್ ರೆಡ್ಡಿ, ಪ್ರಸನ್ನಕುಮಾರ್ ಸಭೆಯಲ್ಲಿ ಹಾಜರಿದ್ದರು.
ಸೇವೆ ಮಾಡ್ತಿರ್ತೀವಿ. ನಿಮ್ಮ ಒಂದು ಕಾರ್ಯಕ್ರಮ ಚಳ್ಳಕೆರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ನಾನಿವತ್ತು ಭೂತಾಯಿ ವೀರಣ್ಣ ಅವ್ರದ್ದು ಸಂಘ ಇರ್ಬೋದು, ನಮ್ಮ ಸೋಮಬುದ್ಧಿ ರಂಗಸ್ವಾಮಿ, ಇವರೆಲ್ಲರ ಜೊತೆಗೂ ಸಂಪರ್ಕದಲ್ಲಿದ್ದೀವಿ. ಅಂದ್ರೆ ನಂದೇನಪ್ಪ ಅಂತಂದ್ರೆ, ನನಗೆ ಎಲ್ಲಾರು ರೈತರ ಸ್ನೇಹಿತರಿರೋದು ಬಗ್ಗೆ ನನ್ನ ಹತ್ರ ಯಾವಾಗಲೂ ಮಾತಾಡ್ತಿರ್ತಾರೆ. ನಮ್ಮ ಭಾಗದ ತಪ್ಪಿ ತಪ್ಪಿ ಏನಾದರೂ ಒಂಚೂರು.